ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ. Welcome to my YouTube channel Savita Saviruchi. ಇವತ್ತು ಸಿಂಪಲಾಗಿ ಒಂದು ಸಾಂಬಾರು ಮಾಡ್ಕೊಳ್ಳೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಸಿಂಪಲ್ ಆಗಿರುತ್ತೆ. ನಿಮಗೂ ಕೂಡ ಬೋರ್ ಆದಾಗ ಏನಪ್ಪ ಇವತ್ತು ಮನೇಲಿ ಯಾವುದೇ ರೀತಿ ತರಕಾರಿಗಳಿಲ್ಲ, ಒಂದೊಂದೇ ತರಕಾರಿಗಳು ಉಳಿದಿದ್ದಾವೆ, ಏನು ಮಾಡೋದು ಇದರಲ್ಲಿ ಅಂತ ತಲೆಕಟ್ಟು ಕೂತಾಗ ಇವು ಒಂದು ಟ್ರಿಕ್ ನಿಮಗೆ ತುಂಬಾ ಯೂಸ್ ಆಗುತ್ತೆ. ಬನ್ನಿ ಹಾಗಾದರೆ ಮಾಡೋ ವಿಧಾನನ ನೋಡ್ಕೊಳ್ಳೋಣ, ಓಕೆನಾ? ಮೊದಲನೇದಾಗಿ ಒಂದು ಕಪ್ ಬೇಳೆನ ತೊಳೆದಿಟ್ಕೊಂಡಿದ್ದೀನಿ ನಾನು. ಹಾಗೆ ನಮ್ಮ ಮನೇಲಿ ಒಂದೊಂದೇ ತರಕಾರಿಗಳು ಉಳಿದಿತ್ತು, ಅದನ್ನೇ ಇದಕ್ಕೆ ಹಾಕಿಬಿಟ್ಟು ಸಾಂಬಾರು ಮಾಡ್ತಾಯಿದ್ದೀನಿ. ಬದನೆಕಾಯಿ ಮತ್ತು ಕ್ಯಾರೆಟ್, ಬೀನ್ಸ್. ಅದಾದ ನಂತರ ಒಂದೆರಡು ಪುದೀನ ಎಲೆ ಹಾಕ್ತಾಯಿದ್ದೀನಿ ನಾನು ಇದಕ್ಕೆ. ಆಮೇಲೆ ಒಂದು ನಾಲ್ಕೈದು ಬೆಳ್ಳುಳ್ಳಿ ಎಸಳು, ಟೊಮೊಟೊ ಹಾಕ್ಕೋತಿದ್ದೀನಿ. ತುಂಬಾ ಸಿಂಪಲಾಗಿ ತುಂಬ ರುಚಿಕರವಾಗಿರುತ್ತೆ. ಯಾವುದೇ ರೀತಿ ಏನೂ ಮಸಾಲೆಗಳನ್ನ ಯೂಸ್ ಮಾಡಿಲ್ಲ. ಹಾಗೆ ಒಂದು ಅರ್ಧ ಚಮಚ ಜೀರಿಗೆ ಹಾಕ್ಕೊಂಡಿದ್ದೀನಿ. ಎರಡು ಲೋಟ ನೀರು ಹಾಕ್ಕೋತಿದ್ದೀನಿ. ಓಕೆನಾ ಫ್ರೆಂಡ್ಸ್? ಈಗ ಒಂದು ಮೂರು ವಿಸಿಲ್ ಕೂಗಿಸ್ಕೋತೀನಿ ನಾನು. ಹಾಗೆ ನಮ್ಮ ಚಾನಲ್ಗೆ ಯಾರೆಲ್ಲ ಹೊಸಬ್ರಿದ್ದೀರೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಒಳ್ಳೆ ಒಳ್ಳೆ ಕಾಮೆಂಟ್ಸ್ನ ನಮಗೆ ತಿಳಿಸಿ. ಓಕೆನಾ ಫ್ರೆಂಡ್ಸ್? ಒಂದು ಮೂರು ವಿಸಿಲ್ ಹಾಕ್ಸ್ಕೊಂಡಾದ ನಂತರ ಲಿಡ್ ಓಪನ್ ಮಾಡೋಣ. ಸ್ವಲ್ಪ ತಣ್ಣಗಾದ್ಮೇಲೆ ನೋಡಿ, ಈ ರೀತಿ ತುಂಬ ಚೆನ್ನಾಗಿ ಮೆತ್ತಗೆ ಬೆಂದಿದೆ. ಓಕೆನಾ? ನೋಡಿ ಈ ರೀತಿ ನೀವು ಪುದೀನ ಸೊಪ್ಪು ಹಾಕಿರೋದ್ರಿಂದ ಇದು ಸಾಂಬಾರಂತೂ ತುಂಬಾ ಚೆನ್ನಾಗಾಗಿರುತ್ತೆ. ನಾನು ಹಾಕಿರೋದು ಒಂದು ಎರಡು ಎಲೆ ಹಾಕಿದ್ದೀನಿ. ವಾವ್ ಅನ್ನೋ ಫೀಲ್ ಕೊಡುತ್ತೆ. ನೀವು ಬೇಕಿರೋ ಒಂದು ಸರಿ ಮನೇಲಿ ಟ್ರೈ ಮಾಡಿ. ಈ ಈ ರೀತಿ ಮಗುಚ್ಕೊಳ್ಳೋಣ. ಮಗುಚ್ಕೊಂಡು ಆದ ಆದ ನಂತರ ಒಗ್ಗರಣೆಗೆ ಇಟ್ಕೊಳ್ಳಿ. ಒಗ್ಗರಣೆಗೆ ಆ್ಯಸ್ it is ಜೀರಿಗೆ, ಸಾಸಿವೆ, ಸ್ವಲ್ಪ ಕರಿಬೇವು, ಸ್ವಲ್ಪ ಬೆಳ್ಳುಳ್ಳಿ. ಆನಂತರ ಬೇಳೆ ಹಾಕೊಂಡ ನಂತರ ಒಂದು ಟೀ ಸ್ಪೂನ್ ಅಚ್ಚ ಖಾರದ ಪುಡಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಸಾಂಬಾರು ಪೌಡ್ರ್ ಹಾಕ್ಕೊಂಡಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟೇ ಸಿಂಪಲಾಗಿ ಮಾಡಿದ್ದೀನಿ ನಾನು. ನೋಡಿ, ಯಾವುದೇ ರೀತಿ ಆಯಿಲ್ ಕಾಣಿಸ್ತಾ ಇಲ್ಲ, ಏನೂ ಇಲ್ಲ. ಆದರೂ ತುಂಬಾ ಸ್ವಾದಿಷ್ಟಕರವಾದಂಥ ಸಾಂಬಾರಿದು. ನೀವು ಕೂಡ ಒಂದು ಮನೇಲಿ ಒಂದ್ಸರಿ ಟ್ರೈ ಮಾಡಿ, ಓಕೆನಾ? ನೋಡಿ ಫ್ರೆಂಡ್ಸ್, ಹೀಗೆ ಬಂದಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಇದು. ಮನೆಯಲ್ಲೇ ಇರೋವಂಥ ಇಂಗ್ರೀಡಿಯೆಂಟ್ಸಿಂದ ಮಾಡೋವಂಥ ಒಂದು ಸಾಂಬಾರು. ಇದಕ್ಕೆ ಯಾವುದೇ ರೀತಿ ಮಸಾಲ ಪದಾರ್ಥಗಳು ನಾನು ಏನೂ ಯೂಸ್ ಮಾಡಿಲ್ಲ. ನೀವು ಗಮನಿಸಿರ್ಬೋದು, ನಾನು ನಮ್ಮ ವೀಡಿಯೋದಲ್ಲಿ ಆಲ್ಮೋಸ್ಟ್ ಆಲ್ ನಿಮಗೆ ಯಾವತ್ತೂ ನಾನು ಮಸಾಲೆಗಳು ಹಾಕಿದ ವೀಡಿಯೋನೇ ಹಾಕಿಲ್ಲ. ಅಷ್ಟು ಸಿಂಪಲಾಗಿರುವಂಥದ್ದೇ ತೋರಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you friends. Next ವೀಡಿಯೋದಲ್ಲಿ ಮತ್ತೆ ಸಿಗೋಣ.